ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಮೀನಾ ಗಾಡಿ ತಗೊಂಡು ಹೋಗುವಾಗ ಪಾರ್ಕಿಂಗ್ ಪಬ್ಲಿಕ್ ಪ್ಲೇಸ್ನಲ್ಲಿ ಗಾಡಿ ನಿಲ್ಲಿಸಿದಾಗ ಆ ಗಾಡಿನ ಸೀಜ್ ಮಾಡಿಕೊಂಡು ತಗೊಂಡು ಹೋಗ್ತಾರೆ. ಮೀನಾ ವಾಪಸ್ ಬಂದು ನೋಡಿದಾಗ ಗಾಡಿ ಇಲ್ದಿರೋದನ್ನು ನೋಡಿ ಎಲ್ಲ ಕಡೆ ಹುಡುಕಾಡ್ತಾ ಅಲ್ಲೇ ಹತ್ರ ಕೂತಿರುವ ಭಿಕ್ಷುಕನ ಹತ್ರ ಮೀನಾ ಕೇಳಿದಾಗ ಭಿಕ್ಷುಕ ಪೊಲೀಸರು ತಗೊಂಡು ಹೋಗಿರೋದನ್ನು ಹೇಳ್ತಾನೆ. ಆಗ ತಕ್ಷಣ ಏನು ಮಾಡಬೇಕು ಅಂತ ದಿಕ್ಕು ತೋಚದೆ ಸೂರ್ಯನ ಕಾಲ್ ಮಾಡಿದಾಗ ಸೂರ್ಯ ಮೀನಾ ಇರೋ ಪ್ಲೇಸ್ಗೆ ಇಬ್ಬರು ಸೇರಿ ಟ್ರಾಫಿಕ್ ಪೊಲೀಸ್ ಹತ್ರ ಹೋಗಿ ಹೇಳ್ತಾರೆ, ದಯವಿಟ್ಟು ನನ್ನ ಹೆಂಡತಿ ಗಾಡಿನ ವಾಪಸ್ ಕೊಡಿ, ಅವಳು ಮೊದಲನೇದಾಗಿ ಗಾಡಿ ಓಡಿಸ್ತಾ ಇರೋದು, ಇದ್ರ ಬಗ್ಗೆ ಎಲ್ಲ ಅಷ್ಟೊಂದು ಗೊತ್ತಿಲ್ಲ ಅಂತ ಹೇಳಿದಾಗ ಇನ್ಸ್ಪೆಕ್ಟರ್ ಅವ್ರ ಮಾತನ್ನೇ ಕೇಳೋದಿಲ್ಲ. ಆಗ ಮೀನನಿಗೆ ಕೋಪ ಬಂದು, ಅದು ನನ್ನ ಗಾಡಿ, ನನ್ನ ಗಾಡಿನ ನೀವು ಹೇಗೆ ಸೀಜ್ ಮಾಡ್ತೀರಾ, ನನಗೆ ಕೊಟ್ಬಿಡಿ ಅಂತ ಗಟ್ಟಿ ಧ್ವನಿಯಲ್ಲಿ ಕೇಳಿದಾಗ ಟ್ರಾಫಿಕ್ ಪೊಲೀಸ್ಗೆ ಕೋಪ ಬಂದು ಯಾರ ಜೊತೆ ಹೀಗೆ ಮಾತಾಡ್ತಿದ್ದೀಯ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ದಯವಿಟ್ಟು ಸರ್, ಅವಳಿಗೆ ಇದೆಲ್ಲ ಗೊತ್ತಿಲ್ಲ, ದಯವಿಟ್ಟು ನೀವು ಬೇಜಾರು ಮಾಡ್ಕೊಳ್ಬೇಡಿ, ನಮ್ಮ ಗಾಡಿನ ನಮಗೆ ವಾಪಸ್ ಕೊಡಿ ಅಂತ ಹೇಳಿದಾಗ ಟ್ರಾಫಿಕ್ ಪೊಲೀಸ್ ಕೇಳೋದೇ ಇಲ್ಲ. ಮೀನಾ ಗಾಡಿನ ಸೀಜ್ ಮಾಡಿಕೊಂಡು ತಗೊಂಡು ಹೋಗ್ತಾರೆ. ಆಗ ಸೂರ್ಯ ಮತ್ತೆ ಹೋಗಿ ಇನ್ಸ್ಪೆಕ್ಟರ್ ಹತ್ರ ಬೇಡ್ಕೊಳ್ತಾನೆ. ಆಗ ಆ ಟ್ರಾಫಿಕ್ ಪೊಲೀಸ್ ಹೇಳ್ತಾನೆ, ಇದೇ ಥರ ನೀವು ನನಗೆ ನನ್ನ ಬೆನ್ನಿಗೆ ಬರ್ತಾ ಇದ್ದರೆ ನಿಮ್ಮನ್ನು ಒದ್ದು ಅರೆಸ್ಟ್ ಮಾಡ್ತೀನಿ ಅಂತ ಇನ್ಸ್ಪೆಕ್ಟರ್ ಸೂರ್ಯನ್ಗೆ ಹೇಳಿದಾಗ ಸೂರ್ಯ ಹೇಳ್ತಾನೆ, ದಯವಿಟ್ಟು ಬೇಡ ಸರ್, ನಮ್ಮ ಗಾಡಿನ ನಾವು ದುಡ್ಡು ಕಟ್ಟೆ ಬಿಡಿಸ್ಕೊಂಡು ಹೋಗ್ತೀವಿ, ಎಷ್ಟು ಹೊತ್ತಾದರೂ ಪರವಾಗಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ಛಾಯನ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತಾರೆ. ಆಗ ಒಂದು ಲಾಯರ್ ಹೇಳ್ತಾರೆ, ನೋಡಮ್ಮ, ನೀನು ಅವ್ರಿಗೆ ಅವ್ರ ದುಡ್ಡನ್ನು ಕೊಟ್ಬಿಡು, ನೀನು ಅವ್ರ ದುಡ್ಡನ್ನು ಕದ್ಕೊಂಡು ಹೋಗಿದ್ಯಾ ಅಂತ ಅವ್ರ ಹತ್ರ ಬಲವಾದ ಪ್ರೂಫ್ ಇದೆ, ಅದು ಅಲ್ಲದೆ ಇದೇನಾದರೂ ತೊಂದರೆ ಆದರೆ ನಿನ್ನ ಮೇಲೆ ಏನಾದರೂ ಕೇಸ್ ಆದರೆ ನೀನು ಮತ್ತೆ ಕೆನಡಾಕ್ಕೆ ಹೋಗೋದಕ್ಕಾಗೋದಿಲ್ಲ, ಅದಕ್ಕೆ ಅವ್ರ ದುಡ್ಡನ್ನು ಅವ್ರಿಗೆ ವಾಪಸ್ ಕೊಟ್ಬಿಡು ಅಂತ ಲಾಯರ್ ಹೇಳ್ತಾರೆ. ಆಗ ಛಾಯನ್ಗೆ ತುಂಬಾ ಟೆನ್ಷನ್ ಆಗುತ್ತೆ. ಅಯ್ಯೋ ದೇವ್ರೇ, ಏನು ಮಾಡಲಿ, ಇಲ್ಲ ಇಲ್ಲ, ನಾನು ಕೆನಡಾ ಹೋಗೋದಕ್ಕೆ ತೊಂದರೆ ಆಗಬಾರ್ದು, ನಿಮ್ಮ ದುಡ್ಡನ್ನು ನಾನು ಕೊಟ್ಬಿಡ್ತೀನಿ ಅಂತ ಛಾಯೆ ಹೇಳಿದಾಗ ಇವಾಗಲೇ ಇಲ್ಲೇ ನಮ್ಮ ದುಡ್ಡು ಕೊಟ್ಬಿಡು ಅಂತ ಮನೋಜ್ ಹೇಳ್ತಾನೆ. ಆಗ ಛಾಯಾ ಮನೋಜ್ಗೆ ಅಲ್ಲೇ ದುಡ್ಡು ಕೊಡ್ತಾಳೆ. ಅದನ್ನು ನೋಡಿ ಮನೋಜ್ ಮತ್ತು ರೋಹಿಣಿಗೆ ತುಂಬಾ ಖುಷಿಯಾಗುತ್ತೆ. ಆಗ ರೋಹಿಣಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ನಾನು ಅಪ್ಪ ಹೊರಗಡೆ ಬರಲಿ ಅಂತ ದೇವರಿಗೆ ವ್ರತ ಮಾಡಿದೆ, ಆದರೆ ಯಾವ ಅಪ್ಪನೂ ಇರಲಿಲ್ಲ, ಆದರೆ ನಾನು ಮಾಡಿರೋ ವ್ರತದಿಂದ ಈ ಥರದಲ್ಲಿ ನನಗೆ ಒಳ್ಳೇದಾಗಿದೆ, ಇವಳು ನಮಗೆ ದುಡ್ಡು ಕೊಡುವ ಹಾಗಾಯಿತು, thanks ದೇವ್ರೆ ಅಂತ ದೇವರನ್ನ ಬೇಡ್ಕೊಳ್ತಾಳೆ ರೋಹಿಣಿ. ಮನೋಜ್ ಮತ್ತು ರೋಹಿಣಿ ದುಡ್ಡು ತಗೊಂಡು ಖುಷಿ ಪಡ್ತಿರೋದನ್ನು ನೋಡಿ ಛಾಯನ್ಗೆ ತುಂಬಾ ಹೊಟ್ಟೆ ಉರಿಯುತ್ತೆ. ಆಗ ಛಾಯಾ ಹೇಳ್ತಾಳೆ, ನನ್ನ ಹತ್ರ ಮೋಸ ಮಾಡಿ ನೀವು ದುಡ್ಡು ತಗೊಂಡಿದ್ದೀರಲ್ಲ, ಆ ದುಡ್ಡು ನಿಮ್ಮ ಹತ್ರ ಇರೋದಿಲ್ಲ, ಹಾಳಾಗಿ ಹೋಗುತ್ತೆ ಆ ದುಡ್ಡು ಅಂತ ಛಾಯಾ ಶಾಪ ಹಾಕ್ತಾಳೆ. ಆಗ ರೋಹಿಣಿಗೆ ಸಿಟ್ಟು ಬರುತ್ತೆ. ಏಯ್ ನೋಡೆ, ನೀನು ಮನೋಜ್ನ ಹತ್ರ ಮೋಸ ಮಾಡಿನೇ ದುಡ್ಡು ತಗೊಂಡಿರೋದು, ನಮಗೆಲ್ಲ ಶಾಪ ಹಾಕಿದರೆ ಏನೂ ತಾಗೋದಿಲ್ಲ, ಮುಚ್ಕೊಂಡು ಹೋಗೇ ಇಲ್ಲಿಂದ ಅಂತ ರೋಹಿಣಿ ಛಾಯನ್ಗೆ ಬೈದ್ಬಿಟ್ಟು ಹೋಗ್ತಾಳೆ.
ಆಗ ಮನೋಜ್ ಹೇಳ್ತಾನೆ, ಇವಾಗಲೇ ನಾನು ನಮ್ಮಮ್ಮನಿಗೆ ಫೋನ್ ಮಾಡಿ ಹೇಳ್ತೀನಿ, ಛಾಯಾ ಸಿಕ್ಕಿದ್ಲು, ದುಡ್ಡನ್ನೆಲ್ಲ ವಾಪಸ್ ಕೊಟ್ಲು ಅಂತ ಹೇಳ್ತೀನಿ ಅಂತ ತನ್ನ ಫೋನ್ ತಗೊಂಡು ಕಾಲ್ ಮಾಡೋದಕ್ಕೆ ಮುಂದಾದಾಗ ರೋಹಿಣಿ ಮನೋಜ್ನ ತಡೆದು, ಏ ಮನೋಜ್, ಏನು ಮಾಡ್ತಿದ್ದೀಯ ನೀನು? ನಿನಗೇನಾದರೂ ಬುದ್ಧಿ ಇದೆಯಾ? ನೀನು ದುಡ್ಡು ಕೊಟ್ಟಿರೋದ್ರ ಬಗ್ಗೆ ಅಮ್ಮನ ಹತ್ರ ಹೇಳಬೇಡ. ಈ ದುಡ್ಡೇನಾದರೂ ವಾಪಸ್ ಸಿಕ್ತು ಅಂತ ಗೊತ್ತಾದರೆ ಆ ಸೂರ್ಯ ಮತ್ತು ರವಿಗೆ ನೀನು ಈ ದುಡ್ಡಲ್ಲಿ ಅರ್ಧ ಅರ್ಧ ಕೊಡಬೇಕಾಗತ್ತೆ. ಅವ್ರಿಗೆಲ್ಲ ದುಡ್ಡನ್ನು ಕೊಟ್ಟರೆ ನಿನಗೆ ಬಿಸ್ನೆಸ್ ಮಾಡೋದಕ್ಕೆ ದುಡ್ಡೆಲ್ಲಿರುತ್ತೆ? ಸ್ವಲ್ಪನೂ ಬುದ್ಧಿ ಇಲ್ವಾ ನಿನಗೆ ಅಂತ ರೋಹಿಣಿ ಬೈದಾಗ ಆಗ ಮನೋಜ್ ಹೇಳ್ತಾನೆ, ನೀನು ಹೇಳಿರೋದು ಸರಿ ರೋಹಿಣಿ, ಆದರೆ ನಾನೀಗ ಏನು ಮಾಡಲಿ? ಬಿಸ್ನೆಸ್ ಮಾಡಿರೋದಕ್ಕೆ ಹೇಗೋ ದುಡ್ಡು ಬಂತು, ಆದರೆ ಈ ದುಡ್ಡು ಬಿಸ್ನೆಸ್ ಮಾಡೋದಕ್ಕೆ ಎಲ್ಲಿಂದ ಬಂತು ಅಂತ ನಮ್ಮ ಮನೆಯವ್ರು ಕೇಳಿದರೆ ನಾನು ಏನು ಉತ್ತರ ಕೊಡಲಿ ಅಂತ ಮನೋಜ್ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಅದಕ್ಕೆ ಸುಳ್ಳು ಹೇಳ್ಕೊಡೋದಕ್ಕೆ ನನಗೆ ಹೇಳ್ಕೊಡ್ಬೇಕಾ? ನಮ್ಮ ಅಪ್ಪ ಹೇಗೋ ಮಲೇಷ್ಯಾದಲ್ಲಿದ್ದರು ಅಲ್ವಾ, ಅವರು ಹೊರಗಡೆ ಬಂದರು ನಮ್ಗೆ ದುಡ್ಡು ಕಳಿಸಿದ್ರು ಅಂತ ನಾನು ಹೇಳ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜ್ಗೆ ರೋಹಿಣಿ ಹೇಳಿರೋ ಮಾತು ಸರಿ ಅನ್ಸುತ್ತೆ. ಈ ಕಡೆ ಮೀನಾ ಮತ್ತು ಸೂರ್ಯ ಪೊಲೀಸರ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇರ್ತಾರೆ. ಅದೇ ಸಮಯಕ್ಕೆ ಮೀನನ್ಗೆ ರೋಹಿಣಿ ಮತ್ತು ಮನೋಜ್ನ ಸ್ಟೇಷನ್ನಲ್ಲಿ ನೋಡ್ದಂಗಾಗತ್ತೆ. ಪುನಃ ತಿರುಗಿ ನೋಡಿದಾಗ ಮನೋಜ್ ಮತ್ತು ರೋಹಿಣಿ ಅಲ್ಲೇ ಇರ್ತಾರೆ. ರೋಹಿಣಿಗೆ ಮೀನನ್ ನೋಡಿ ಶಾಕ್ ಆಗುತ್ತೆ. ಅಯ್ಯೋ ದೇವ್ರೇ, ಈ ಮೀನಾ ನೋಡ್ಬಿಟ್ಲು, ಏನು ಮಾಡಲಿ ಇವಾಗ ಅಂತ ಮನೋಜನ್ ಕರ್ಕೊಂಡು ಅಲ್ಲೇ ಅವಿತುಕೊಳ್ಳಲು ಟ್ರೈ ಮಾಡ್ತಾಳೆ ರೋಹಿಣಿ. ಆಗ ಮೀನನ ಹತ್ರ ಸೂರ್ಯ ಕೇಳ್ತಾನೆ, ಏನಾಯಿತು ಮೀನಾ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಅದು ಮನೋಜ್ ಮತ್ತು ರೋಹಿಣಿ ಅವ್ರನ್ನ ಇಲ್ಲಿ ನೋಡ್ದಂಗಾಯ್ತು ಅಂತ ಹೇಳಿದಾಗ ಸೂರ್ಯ ಸಹ ಎಲ್ಲ ಕಡೆ ಹುಡುಕ್ತಾನೆ. ಆದರೆ ರೋಹಿಣಿ ಮತ್ತು ಮನೋಜ್ ಸಿಗೋದಿಲ್ಲ. ಆಗ ಸೂರ್ಯ ಮೀನನ್ ಗಾಡಿನ ಬಿಡಿಸ್ಕೊಂಡು ಫೈನ್ ಕಟ್ಟಿ ಹೋಗ್ತಾರೆ. ಈ ಕಡೆ ರೋಹಿಣಿ ಮನೋಜ್ನ ಹತ್ರ ಹೇಳ್ತಾರೆ, ನೋಡು ಮನೋಜ್, ಇವತ್ತು ಮನೆಯವರೆಲ್ಲರಿಗೂ ಬಟ್ಟೆ ತಗೊಂಡು ಹೋಗೋಣ, ನಮ್ಮ ಅಪ್ಪ ಫಾರಿನ್ನಿಂದ ದುಡ್ಡು ಕಳಿಸಿದಾರಂತ ಹೇಳೋಣ ಅಂತ ಹೇಳಿದಾಗ ಮನೇಲಿ ಹೋಗಿ ಎಲ್ರಿಗೂ ಬಟ್ಟೆ ತಗೊಂಡು ಮನೋಜ್ ಮತ್ತು ರೋಹಿಣಿ ಮನೆಗೆ ಹೋಗ್ತಾರೆ. ಹೋಗಿ ಎಲ್ಲರ ಹತ್ರನೂ ಹೇಳ್ತಾರೆ, ನಮ್ಮ ಅಪ್ಪ ಇವತ್ತು ಫಾರಿನ್ನಿಂದ 27 ಲಕ್ಷ ಕಳಿಸಿದ್ರು ಅಂತ ಹೇಳಿದಾಗ ಶಾಂತಿಗಂತೂ ತುಂಬಾ ಖುಷಿಯಾಗುತ್ತೆ. ಆಗ ಸೂರ್ಯ ಹೇಳ್ತಾನೆ, ಏನು ಪೌಡ್ರಮ್ಮ, ಎಷ್ಟು ಅಂತ ಸುಳ್ಳು ಹೇಳ್ತಿದ್ಯಾ, ನಿನ್ನ ಅಪ್ಪ ಜೈಲಲ್ಲಿದ್ದಾರೆ, ಅವ್ರು ಹೇಗೆ ದುಡ್ಡು ಕಳಿಸ್ತಾರೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಮಾವನ ಹತ್ರ ದುಡ್ಡು ಕೊಟ್ಟು ಹೋಗಿದ್ರು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನೋಡಿ ಈ ಪೌಡ್ರಮ್ಮನ ಮಾತನ್ನು ಯಾರೂ ನಂಬೇಡಿ, ಏನೋ ಮಸರತ್ ಮಾಡ್ತಾ ಇದ್ದಾರೆ ಇವರು, ನಾನಂತೂ ಇವ್ರ ಮಾತನ್ನು ನಂಬಲ್ಲ ಅಂತ ಸೂರ್ಯ ಹೇಳಿದಾಗ ರೋಹಿಣಿಗೆ ಶಾಕ್ ಆಗುತ್ತೆ. ಆಗ ಸೂರ್ಯ ಒಂದು ಉಪಾಯನ ಮಾಡ್ತಾನೆ, ಹೇಗಾದರೂ ಮಾಡಿ ಇವ್ರು 27 ಲಕ್ಷ ಎಲ್ಲಿಂದ ಬಂತು ಅಂತ ನೋಡಬೇಕು ಅಂತ ಉಪಾಯ ಮಾಡ್ತಾನೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ? 27 ಲಕ್ಷನ ಎಲ್ಲಿಂದ ಬಂತು ಅಂತ ಕಂಡು ಹಿಡಿದು ತನ್ನ ತಂದೆಗೆ ಕೊಡ್ತಾನ ಅಂತ ನೋಡೋಣ.